ತುಂಬಾ ಜನ ಸಿಗ್ತಾರೆ ನಿಮ್ಗೆ, ಲೈಕ್ ನಾನು ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತೀನಿ ಅಂತ ಹೇಳಕ್ಕೆ, ಬಟ್ ನಂಬೇಡಿ. ಯಾಕೆ ಅಂತ ಹೇಳ್ತೀನಿ ನಾನು, ನಿಮ್ಗೆ ಆಕ್ಚುಲಿ ಪ್ರೀತಿನೇ ಮಾಡ್ತಿಲ್ಲ ಅವರು. ಸೊ ನನ್ನ ಪ್ರಕಾರ ಹೇಳೋದಾದ್ರೆ ಇವತ್ತಿನ ಜನರೇಷನ್ ಅಲ್ಲಿ ಎಲ್ಲಾರು ತಿಳ್ಕೊಂಡಿರೋ ಹಾಗೆ, ಸೊ ಏನು ಅಂದ್ರೆ ಒಂದು ವಿಡಿಯೋ ಮಾಡಿದ್ರೆ ನಾನ್ ಕೆಲವೆಷ್ಟೋ ಕಮೆಂಟ್ಸ್ ನೋಡಿದೀನಿ. ಆಲ್ಮೋಸ್ಟ್ ಆ ಕಮೆಂಟ್ಸ್ ಗಳಲ್ಲಿ ಇಲ್ಲ ಎಲ್ಲ ನೀಡ್ಗೋಸ್ಕರ ಬಂದಿರೋದು, ಪ್ರೀತಿ ಏನಿರಲ್ಲ ಅಂತ ಹೇಳಿದ್ದಾರೆ. ಸೊ ಟೈಟ್ಲ್ ಏನಿದೆ, ನಿಮ್ಗೆ ಪ್ರೀತಿನೇ ಮಾಡ್ತಿಲ್ಲ, ಅವರ ನಂಬಕ್ ಹೋಗ್ಬೇಡಿ ಅಂತ ನಾನು ಟೈಟ್ಲ್ ಇಟ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಏನಂತ ನೋಡೋಣ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋ ಕೊನೆ ತನಕ ನೋಡಿದ್ಮೇಲೆ points very short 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 ಕೊಟ್ಟಿದ್ದೀನಿ, ಏನ್ ಅನ್ಸುತ್ತೆ ಅದನ್ನು ಕೂಡ ತಿಳಿಸಿ. ಆಮೇಲೆ ಫಸ್ಟ್ ನೋಡಿ, ಯಾರಾದ್ರೂ ನಿಮ್ಗೆ ಪ್ರಪೋಸ್ ಮಾಡ್ಲಿ ಅಥವಾ ನಿಮ್ಮನ್ನ ಲವ್ ಮಾಡ್ತೀನಿ ಅಂತ ಬಂದ್ರೆ ಒಂದು ಕ್ಲಾರಿಟಿ ತಗೊಳ್ಳಿ, ಏನ್ ಪರ್ಪಸ್ ಅಂತ. ಇದು ವೆರಿ ಇಂಪಾರ್ಟೆಂಟ್. ಈಗ ಮನಿ ಪರ್ಪಸಾ, ಅದನ್ನ ಕ್ಲಾರಿಟಿ ಆಗಿ ಹೇಳಿ ನೀವು. Should be clarity about it. ಇದ್ರ ಬಗ್ಗೆ ನಿಮ್ಮ ಒಂದು ಕ್ಲಾರಿಟಿ. ಯಾಕೆ ಯಾಕಂದ್ರೆ ಏನ್ ಪರ್ಪಸ್ ಅಂತ ಬಂದಾಗ ಆ ಒಂದು ರಿಲೇಶನ್ಶಿಪ್ ಟ್ರಾನ್ಸ್ಪರೆಂಟ್ ಆಗಿರತ್ತೆ. ಸೆಕ್ಸ್ ಬಯಸ್ತಾ ಇದ್ದೀರಾ, ಸೊ ಅದ್ರ ಬಗ್ಗೆ ಕ್ಲಾರಿಟಿ ಇರ್ಲಿ. ಅಥವಾ ಒಂದ್ ಟೈಮ್ ಪಾಸ್ ಮಾಡ್ತಿದ್ದೀರಾ, ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಇರ್ಲಿ. ಅಥವಾ ಲೈಕ್ ಫ್ಯಾಷನ್ಗೋಸ್ಕರ ಹೆಸರಿಗೆ ಆ ತರದ ಒಂದು ಕ್ಲಾರಿಟಿ ಇರ್ಲಿ. ಅಥವಾ ಲೈಫ್ ಪಾರ್ಟ್ನರ್ ಆಗೇ ನಾನು ತಗೊಳ್ತಾ ಇದ್ದೀನಿ, ಲೈಫ್ ಪಾರ್ಟ್ನರ್ ತರ ಯೋಚನೆ ಮಾಡ್ತಿದ್ದೀನಿ ಅಂತಿದ್ರೆ ಅದ್ರ ಬಗ್ಗೆ ಕ್ಲಾರಿಟಿ ಕೊಡಿ. ಇಬ್ರು ಕ್ಲಾರಿಟಿ ಕೊಡಿ. ಕ್ಲಾರಿಟಿ ಕೊಟ್ಮೇಲೆ ಅದ್ರ ತರಾನೇ ಬಿಹೇವ್ ಮಾಡ್ಬೇಕಾಗತ್ತೆ ಒಂದು. ಎರಡನೇದು ಬಂದ್ ಏನಂತ ಹೇಳಿದ್ರೆ, ಈಗ ಲೈಫ್ ಪಾರ್ಟ್ನರ್ ಅಂತ ಅಂದ್ಮೇಲೆ ಅಲ್ಲಿ ಬರುವಂತ ಏನೇ ಪ್ರಾಬ್ಲಮ್ಸ್ ಇದ್ರು ಕೂಡ ಅದನ್ನ ಹಂಡ್ರೆಡ್ ಪರ್ಸೆಂಟ್ ನೀವು ಇನ್ವಾಲ್ವ್ಮೆಂಟ್ ಆಗಿ ನೀವೇ ಅದನ್ನ ಸಾಲ್ವ್ ಮಾಡ್ಕೊಂಡು ಮೂವ್ ಆನ್ ಆಗ್ಬೇಕು. ಅಥವಾ ನೀವೇನ್ ಪರ್ಪಸ್ ಇಟ್ಕೊಂಡ್ ಬಂದಿದ್ರೆ ಅದು ಕ್ಲಾರಿಟಿ ತಗೊಂಡ್ಮೇಲೆ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ, ಓ ಈ ಪರ್ಪಸ್ ಇದೆ, ಇಲ್ಲಿ ತನಕ ಇರ್ತಾರೆ, ಇಲ್ಲ ಇಲ್ಲ ಆ ಸಂಬಂಧ ಬೇಡ, ಏನೋ ಒಂದು ಆಗತ್ತೆ. ಇದು ಸೆಕೆಂಡ್ ಏನಂದ್ರೆ, ಇಲ್ಲ ನೀವು ಹುಷಾರಾಗಿರಿ, ಮೋಸ ಹೋದ್ಮೇಲೆ ಬ್ರೇಕಪ್ ಮಾಡ ಲೈಕ್ ಬ್ರೇಕಪ್ ಮೋಸ ಹೋದ್ಮೇಲೆ ಬ್ರೇಕಪ್ ಆದ್ಮೇಲೆ ಅಳಕ್ ಹೋಗ್ಬೇಡಿ. ಅಂದ್ರೆ ಯಾರಾದ್ರೂ ಬಂದು ನಿಮ್ಗೆ ತುಂಬಾ ಪ್ರೀತಿ ಮಾಡ್ತೀನಿ ಅಂತಂದಾಗ ನೀವು ಆ ಪ್ರೀತಿನಲ್ಲಿ ಹುಷಾರಾಗಿರ್ಬೇಕು. ತುಂಬಾ ಡಿಪೆಂಡೆನ್ಸಿ ಆಗೋದು, ತುಂಬಾ ಅವ್ರನ್ನ ಹಚ್ಕೊಳ್ಳುವಂಥದ್ದು, ತುಂಬಾ ಇದ್ ಮಾಡುವಂಥದ್ದು. ಅಂದ್ರೆ ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ನಾನು ಇತ್ತೀಚೆಗೆ ಸುಮಾರು ಕೌನ್ಸಿಲಿಂಗ್ ಗಳನ್ನ ಅಟೆಂಡ್ ಮಾಡಿದಾಗ ನಂಗೆ ಗೊತ್ತಾಗ್ತಾ ಬಂದಿದ್ದು ಇಷ್ಟು. ಏನಂತ ಹೇಳಿದ್ರೆ, ಇವರು ಹಂಡ್ರೆಡ್ ಪರ್ಸೆಂಟ್ ಡಿಪೆಂಡ್ ಆಗ್ಬಿಡ್ತಾರೆ, ಮಾರಲ್ಲಿ, ಎಮೋಷನಲ್ ಎಲ್ಲಾ ತರದಲ್ಲೇ ಡಿಪೆಂಡ್ ಆಗ್ತಾರೆ. ಯಾವತ್ತೋ ಒಂದಿನ ಬಿಟ್ಟು ಹೋಗೋದಲ್ಲ. ಏನ್ ಎಟ್ ಏನ್ ಮದುವೆ ಆಗಿದೀವಿ ಅಥವಾ ಒಂದ್ ರಿಲೇಶನ್ಶಿಪ್ ಅಲ್ಲಿ ಇದೀವಿ ಅಂದ್ರೆ ಎಟ್ ಎ ಟೈಮ್ ಇಬ್ರು ಸತ್ ಹೋಗ್ಬಿಡಲ್ಲ ನಾವು, ಒಬ್ರು ಮುಂದೆ ಅಥವಾ ಒಬ್ರು ಹಿಂದೆ, ಈ ತರದಾಗತ್ತೆ ಅಲ್ವಾ? ಸೊ ಹಾಗಿರ್ಬೇಕಾರೆ ಒಟ್ನಲ್ಲಿ ಅವ್ರು ಹೋಗೋದಂತೂ ಫಿಕ್ಸ್ ಇದೆ ನಮ್ಮನ್ ಬಿಟ್ಬಿಟ್ಟು. ಎಲ್ಲಿ ತನಕ ಇರ್ತಾರೆ ಅಲ್ಲಿ ತನಕ ನಾನು ಎಷ್ಟು ಎಮೋಷನ್ಗಳು, ಎಷ್ಟು ಫೀಲಿಂಗ್ಸು ಅಥವಾ ಹೆಂಗಿರ್ಬೇಕು ಅಲ್ಲಿ ತನಕ ಇರೋಣ. ಆಫ್ಟರ್ that ಅವ್ರು ಇಲ್ಲ ಅಂದ್ರೂ ಕೂಡ ನಾನ್ ಹೇಗಿರ್ಬೇಕು, ಇದು ಒಂದು ಇರ್ಬೇಕು ಮೈಂಡ್ ಅಲ್ಲಿ. ಸೊ ಏನು ಇಲ್ದಿರ ಹಾಗೆ ಮೂವ್ ಆನ್ ಆಗ್ತೀವಿ ಅಂದ್ರೆ ಇಟ್ಸ್ ತುಂಬಾ ಟಫ್ ಆಗುತ್ತೆ, ಇದು ಗೊತ್ತಿರ್ಲಿ. ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ready to face any problem in relationship. ನೋಡಿ, ನಾನು ಹೇಳ್ತೀನಿ, ಇದು ಯಾರಾದ್ರೂ ಸಪೋಸ್ ಇಲ್ಲ ನಾನು ತುಂಬಾ ಡೈ ಹಾರ್ಟ್ ಫ್ಯಾನ್ ಅಥವಾ ನಿಮ್ಮನ್ನ ತುಂಬಾ ಇಷ್ಟಪಡ್ತೀನಿ, ತುಂಬಾ ಲವ್ ಮಾಡ್ತೀನಿ, ನೀವಿಲ್ಲ ಅಂದ್ರೆ ನನ್ಗೆ ಆಪ್ಷನ್ಸ್ ಇಲ್ಲ, ಅದು ಇದು ಹೇಳಿದ್ರು ನೀವು ರೆಡಿ ಇರ್ಬೇಕಲ್ಲಿ. ಏನು ಎಷ್ಟೇ ಟ್ರೂ ಪ್ರಾಂಪ್ಟ್ ಲವ್ ಇದ್ರು ಕೂಡ ready to face any problems in relationship. ನೀವು ರಿಲೇಶನ್ಶಿಪ್ ಅಂತ ಬಂದಾಗ ಅಲ್ಲಿ ಶುರುವಾತಲ್ಲಿ ಇದ್ದಂತ ಸಿಕ್ಸ್ ಮಂತ್ ಒನ್ ಇಯರ್ ಹಂಗೆ ಇರಕ್ ಸಾಧ್ಯ ಇಲ್ಲ. ಅಲ್ಲಿ ಸುಮಾರು ಅಪ್ಸ್ ಅಂಡ್ ಡೌನ್ಸ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ನಿಮ್ಮನ್ ಕಂಡ್ರೆ ಆಗದಿರೋ ದಿನಗಳು ಬರುತ್ತೆ. ಓಕೆ, ಅದನ್ನ ಫೇಸ್ ಮಾಡಕ್ ರೆಡಿ ಇರಿ. ಅಥವಾ ಡಿವೋರ್ಸ್ ಹೋಗೋ ಚಾನ್ಸಸ್ ಗಳಿರುತ್ತೆ, ಅದನ್ನ ಫೇಸ್ ಮಾಡಕ್ ರೆಡಿ, ಅಥವಾ ಮಧ್ಯೆ ಇನ್ಯಾರೋ ಬರ್ತಾರೆ, ಅದನ್ನು ಫೇಸ್ ಮಾಡಕ್ ರೆಡಿ ಇರಿ. ಇಬ್ರು ಅದನ್ನ ಹ್ಯಾಂಡಲ್ ಮಾಡಕ್ ಆಗಿಲ್ಲ ಅಂತ ಹೇಳಿದ್ರೆ ಅದನ್ನ ಫೇಸ್ ಮಾಡಕ್ ರೆಡಿ ಇರಿ. So whatever it is, ಏನಂತ ಹೇಳಿದ್ರೆ ಒಂದ್ ಏನೇ ಪ್ರಾಬ್ಲಮ್ ಅಂದ್ರೂ ಅದಕ್ಕೆ ಯಾ ರೆಡಿ ಟು ಫೇಸ್ ಅಂತ ಮೆಂಟಾಲಿಟಿ ಇರ್ಲಿ ಅಂತ ಹೇಳ್ತಿರೋದು. ಆ ಒಂದು ಫಿಕ್ಸ್ ಆಗ್ಬೇಕು ಮೆಂಟಲಿ, ಇಲ್ಲ ಅಂದ್ರೆ ಕಷ್ಟ ಆಗ್ಬಿಡುತ್ತೆ ನಿಮ್ ಲೈಫ್ನ ನೀವು ಲೈಕ್ ಹೇಗೆ ಅಂತ ಹೇಳಿದ್ರೆ ಹ್ಯಾಂಡಲ್ ಮಾಡಕ್ ಆಗ್ದಿರ ಕೊರಗ್ಬೇಕಾಗತ್ತೆ ನನ್ನ ಪ್ರಕಾರ. So it is exactly points correct ಇದೆ ಅಂತ ಅನ್ಸಿದ್ರೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಾನು ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಬೇಗ ತರ್ಟಿ ಸೆವೆನ್ ಕೆ ಕಂಪ್ಲೀಟ್ ಆಗ್ತಾ ಇದೆ. ನಮಸ್ತೆ.